ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲರಿಗೂ TechBond90 YouTube ಚಾನಲ್ಗೆ ಸ್ವಾಗತ. ಇವತ್ತ ಏನಪ್ಪ ವಿಡಿಯೋ ಅಂದರೆ, ಎಕ್ಸೆಲ್ಲಲ್ಲಿ ಇವಾಗ ಎಕ್ಸೆಲ್ ನೀವು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿದೆ ಅಂದ್ಕೊಂಡಿದ್ದೀನಿ. ಸೊ ಒಂದು ರಿಕ್ಯಾಪ್ ಥರ ನಿಮಗೂ ಇದಾಗುತ್ತೆ. ಏನಂದ್ರೆ, how to change Excel columns or alphabets into numbers in Excel. ಅಂದರೆ how to change Excel columns alphabets into numbers. So ಇವಾಗ ಇಲ್ಲಿ ತಾವು ನೋಡ್ಬೋದು, A B C D E F G ಅಂತ ಇದೆ. ಇದನ್ನು ನಾವು ಏನು ಮಾಡ್ಬೋದು, ಕನ್ವರ್ಟ್ ಮಾಡೋದು ಅಂದರೆ ABCDಯಿಂದ ನಂಬರ್ಗೆ ಕನ್ವರ್ಟ್ ಮಾಡೋದು ಹೇಗೆ ಅಂತ ಸಿಂಪಲ್ ಇರೋ ಟ್ರಿಕ್ಕು. ಜಸ್ಟ್ ಏನಿಲ್ಲ, ಫೈಲ್ಗೆ ಹೋಗಿ ಇಲ್ಲಿ ಆಪ್ಷನ್ ಅಂತಿರುತ್ತೆ. ಸೊ ಇದರಲ್ಲಿ ಫಾರ್ಮುಲಾ ಅಂತಿರುತ್ತೆ. ಸೊ ಇಲ್ಲಿ ವರ್ಕಿಂಗ್ ವಿತ್ ಫಾರ್ಮುಲಾಸ್ ಅಂತಿದೆ ನೋಡಿ. ಇದರಲ್ಲಿ R1C1 ಅಂದರೆ ರೋ 1 column 1, R1C1 ಅಂದರೆ row 1 column 1 reference style ಅಂತ ಇರುತ್ತೆ. ಇದನ್ನು ಚೆಕ್ ಮಾಡಿ ಓಕೆ ಕೊಡಿ. ಸೊ ಈಗ ಇಲ್ಲಿ ತಾವು ನೋಡ್ಬೋದು 1 2 3 4 5 ಅಂದರೆ ಅಲ್ಫಾಬೆಟ್ ಇದ್ದಿದ್ದು ನಂಬರ್ ಆಗಿ ಕನ್ವರ್ಟ್ ಆಯಿತು. ಸೊ ನೀವು ಬೇಕಂದರೆ ಇದನ್ನು ಹಾಗೆ ಇಡ್ಬೋದು, ಬೇಡ ಅಂದ್ರೆ ಹೊಳ್ಳಿ ವಾಪಸ್ ಏನಿದೆ ಫೈಲ್ಗೆ ಹೋಗಿ ಆಪ್ಷನ್ಗೆ ಹೋಗಿ ಇಲ್ಲಿ ಫಾರ್ಮುಲಾಸ್ ಅಂತಿರುತ್ತೆ, ಇದನ್ನು ಕ್ಲಿಕ್ ಮಾಡಿ ವರ್ಕಿಂಗ್ ವಿತ್ ಫಾರ್ಮುಲಾಸ್ ಅಂತಿರುತ್ತೆ. R1C1 reference style check mark ಇರುತ್ತೆ, ಅದನ್ನ ಅನ್ಚೆಕ್ ಮಾಡಿ ಓಕೆ ಕೊಡಿ. ಸೊ ಈ ರೀತಿ ಮತ್ತೆ ನೋಡಿ alphabet A B C D ಈ ರೀತಿ ಆಗುತ್ತೆ. ಸೊ ಹೀಗೆ ನೀವೇನೈತಿ <clears throat> ಅಲ್ಫಾಬೆಟ್ಸ್ನ ನಂಬರ್ಸ್ ಆಗಿ ಕನ್ವರ್ಟ್ ಮಾಡ್ಬೋದು. R1C1 ಅಂದರೆ ರೋ ಮತ್ತು ಕಲಮ್ ಇದರಲ್ಲಿ ಈ ರೀತಿ ನೀವು ಮಾಡ್ಬೋದು. ಧನ್ಯವಾದಗಳು.